Hi all, welcome back to my YouTube channel. ಇವತ್ತು ನಾವು ಕೃಷಿ ಮೇಳ ಹೋಗೋಣ ಅಂತ ಅನ್ಕೊಂಡ್ವಿ. ಅಂದ್ರೆ ಬಾಳದಲ್ಲಿ 13ನೇ ತಾರೀಕಿಂದ ಸ್ಟಾರ್ಟ್ ಆಯ್ತಲ್ವಾ. ಸೊ 2 ವರ್ಷ ಮಿಸ್ ಆಯ್ತು. ಸರಿ, ಈ ವರ್ಷನಾದ್ರೂ ಹೋಗ್ಬಿಟ್ಟು ಬರೋಣ, ನೋಡೋಣ ಅಂತ ಹೇಳಿ ನಮ್ಗೇನಾದ್ರೂ ಯೂಸ್ ಆಗತ್ತೆ ಅಂತ. ಆಮೇಲೆ ನೋಡೋದ್ರಲ್ಲಿ ಒಳ್ಳೆ ಇನ್ಫಾರ್ಮೇಶನ್ನೇ ಸಿಗುತ್ತೆ ಅಂತ ಅನ್ನಿಸ್ತು. ಸರಿ, ಮಕ್ಳನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಇವತ್ತು ಟೀಚರ್ಸ್ ಡೇ ಅಂತೀನಿ, ಚಿಲ್ಡ್ರನ್ಸ್ ಡೇ ಹಾಫ್ ಡೇ ಇತ್ತು. ಸರಿ, ಇದೇ ಬೆಸ್ಟ್ ಟೈಮು, ಇಲ್ಲಾಂದ್ರೆ ಪ್ರಗತಿ ಮನೆಗೆ ಬಿಟ್ಬಿಟ್ಟು ಹೋಗ್ಬೇಕಾಗಿತ್ತು. ಈ ಮಕ್ಕಳನ್ನ ಕರ್ಕೊಂಡೋಗಿ ತೋರ್ಸಿದ್ರೆ ಅವ್ರಿಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು. ಹಂಗಾಗಿ ಪ್ರಗತಿ ಪ್ರೀತಮ್ ಇಬ್ರು ಹಾಫ್ ಡೇ ಸ್ಕೂಲಿಂದ ಹಂಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ಕೂಲ್ ಹತ್ರ ಬಂದ್ವಿ. ಇವತ್ತು ಬೇಗ ಬಿಡ್ತಾರೆ. ಇಬ್ರು ನೋಡ್ಕೊಂಡು ಸಂಜೆ 6 ಗಂಟೆ ತನಕ ಇರುತ್ತೆ. ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆದ್ರೆ ಸಂಜೆ 6 ಗಂಟೆ ತನಕ ಅಂದ್ರು. ಸರಿ ಆಯ್ತು, ಹೋಗ್ಬಿಟ್ಟೆ ಬಂದ್ಬಿಡೋಣ, ನೋಡೋಣ ಹೆಂಗಿರತ್ತೆ ಅಂತ ಹೇಳಿ ಹೊರಡ್ತಾ ಇದೀವಿ. ಸೊ ಫಸ್ಟ್ ಟೈಮ್ ಹೋಗ್ತಾ ಇರೋದಲ್ವಾ, ಒಂಥರ ಖುಷಿ, ಏನೇನಿರುತ್ತೆ ನೋಡ್ಬೇಕು ಅಂತ. ಆಮೇಲೆ ನಮ್ಮ ಮನೆಯವರು ಸ್ವಲ್ಪ ಅಲ್ಲಿಂದಾನೇ ತುಂಬಾ ಗಿಡಗಳನ್ನೆಲ್ಲ ತಗೊಂಡೋಗಿ ಹಾಕಿದ್ರು ಊರಲ್ಲಿ. ಚಕ್ಕೆ ಗಿಡ ಹಾಕಿದ್ರು, ಮತ್ತೆ ಎಷ್ಟೊಂಥರ ಫ್ರೂಟ್ಸು, ಎಲ್ಲಾ ಗಿಡನೂ ಚೆನ್ನಾಗ್ ಬಂದಿದೆ ಅಲ್ವಾ ಚಿನ್ನಿ? ಯಾವ್ದು ಹಾಳಾಗಿಲ್ಲ, ಎಲ್ಲ ಚೆನ್ನಾಗ್ ಬಂದಿದೆ.
ಎಲ್ಲ ಚೆನ್ನಾಗಿ ಬಂದಿದೆ ಮ್ಯಾಕ್ಸಿಮಮ್.
ಮ್ಯಾಕ್ಸಿಮಮ್ ಎಲ್ಲ ಯಾವ ಗಿಡನೂ ಹಾಳಾಗಿಲ್ಲ. ಎಷ್ಟು ಆಲ್ರೆಡಿ ಹಣ್ಣು ಬಿಟ್ಟಿದೆ. ನಾವ್ ಏನ್ ಸ್ಟಾರ್ ಫ್ರೂಟ್ ಎಲ್ಲ ತಿಂತೀವಲ್ಲ ಅಲ್ಲಿಂದ ತಗೊಂಡ್ ಬಂದು, ಅದೆಲ್ಲ ಅಲ್ಲಿಂದಾನೇ ತಗೊಂಡೋಗಿ ಹಾಕಿದ್ದು. ಚೆರಿ, ಸ್ಟಾರ್ ಫ್ರೂಟು, ಆಮೇಲೆ ಡ್ರ್ಯಾಗನ್ ಫ್ರೂಟು. ಲಾಸ್ಟ್ ಟೈಮ್ ಹೋದಾಗ ಒಂದ್ ಸುಮಾರು ಹಣ್ಣು ಹಾಕಿದೀವಿ. ಆಮೇಲೆ ಇದು ಬೆಟ್ಟದ ನೆಲ್ಲಿಕಾಯಿ, ನಾರ್ಮಲ್ ನೆಲ್ಲಿಕಾಯಿ ಗಿಡ, ನಿಂಬೆ ಹಣ್ಣು ಗಿಡಗಳು, ಆಮೇಲೆ ಇದು ನುಗ್ಗೆ ಗಿಡ. ನುಗ್ಗೆ ಗಿಡ ಅಂತೂ ಸಿಕ್ಕಾಪಟ್ಟೆ ತಗೊಂಡೋಗಿ ಹಾಕಿದ್ವಿ ಅಲ್ಲಿಂದ. ಅದೆಲ್ಲ ಚೆನ್ನಾಗ್ ಬಂದಿದೆ. ಸೊ ಅದಕ್ಕೆ ಇನ್ನು ಏನಾದ್ರೂ ಡಿಫ್ರೆಂಟ್ ಆಗಿ ಸಿಗ್ಬೋದು. ಆಮೇಲೆ ಇನ್ನೊಂದ್ ಏನ್ ಹಾಕ್ಬೇಕು ಅಂತಂದ್ರೆ ಚಕೋತ ಹಾಕಿಲ್ಲ, ಅದೊಂದು ನೆನಪಾಯ್ತು. ಚಕೋತ ಒಂದ್ ಗಿಡ ತಗೊಂಡೋಗಿ ಹಾಕ್ಬೇಕು.
ಇನ್ನೂ ಸುಮಾರು ಹಾಕಿಲ್ಲ ಚಿನ್ನ, ಸುಮಾರು ಹಾಕ್ಬೇಕು ಚಿನ್ನು.
ಎಲ್ಲ ಬಂದಿದೆ.
ಸಖತ್ತಾಗಿದೆ.
ಇವತ್ತು ಮಕ್ಕಳ ದಿನಾಚರಣೆ, ಹಂಗಾಗಿ ಹಾಫ್ ಡೇ ಇತ್ತು. ಮಕ್ಳನ್ನ ಕರ್ಕೊಂಡ್ ಬಂದ್ಬಿಡೋಣ ಅಂತ ಹೇಳಿ ಬೇಗನೆ ಹೊರಟ್ವಿ. ಪ್ರೀತಮ್ನೇ ಫಸ್ಟ್ ಬಿಟ್ರು.
ಜಸ್ಟ್ ಬಂದ್ರಂತೆ.
ಏನು ಏನ್ ಕೊಟ್ರು? ನಾವು ಕೊಟ್ರೆ ಜಂಕ್ ಫುಡ್ ಕೊಡ್ಬೇಡಿ ಅಂತಾರೆ. ಮ್ಯಾಮೇ ಜಂಕ್ ಎಲ್ಲ ಕೊಟ್ಟಿದ್ದಾರೆ. ಚಿಲ್ಡ್ರನ್ಸ್ ಡೇ ದಿವಸ ಆಮೇಲೆ ತಿನ್ನೋಣ ಇದು. ಸರಿ, ಫಸ್ಟ್ ಅದು ತಿನ್ಬಿಟ್ರೆ ಆಮೇಲೆ ಇದನ್ ತಿಂತ್ಯಾ? ಓಪನ್ ಮಾಡ್ಲಾ? ಸೊ ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ, ಮಕ್ಳು ತಿನ್ಬಿಡ್ಲಿ ಅಂತ ಹೇಳಿ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಪ್ರಗತಿನೂ ಕೂಡ ಬಂದ್ರು. ಅಂದ್ರೆ ಸ್ವಲ್ಪ ಅವ್ರಿಗೆ ಕ್ಲಾಸ್ ವೈಸ್ ಬಿಡ್ತಾರಲ್ಲ, ಹಾಗಾಗಿ ಸ್ವಲ್ಪ ತಡ ಆಯ್ತು. ಇವತ್ತು ಚಿಲ್ಡ್ರನ್ಸ್ ಡೇ ಇದ್ದಿದ್ರಿಂದ ಎಲ್ಲ ಚೆನ್ನಾಗಿ ರೆಡಿಯಾಗಿ ಹೊರಟಿದ್ರು.
ಪುನೀತ್ ಎಲ್ಲ ಇಲ್ಲಿಗೆ ಡೈಲಿ ಟಿಫನ್ ಬರೋದು.
ಹೌದಾ? ಯಾವ್ದದು?
ಫೋಟೋ ಹಾಕೊಂಡು.
ಸ್ಪೂನ್ ಕಚ್ತಾ ಇದೆ ನಾನು. ನಿದ್ದೆ ನಿದ್ದೆ.
ಪ್ರೀತು.
ಎದಾಳ್ ಮಗ್ನೆ.
ಏನ ವಡೆ ವಡೆ.
ವಡೆ ಕೊಡ್ತೀನಿ ಬಾ. ಎದ್ ಆ ಕಡೆಗೆ ಹೋಗ್ತವ್ಯಾ? ಪ್ರಗತಿ ದೋಸೆನಾ?
ದೋಸೆ, ಮಸಾಲೆ ದೋಸೆ.
ನನಗೆ ಬಿಸಿಬೇಳೆ ಬತ್ತು.
ಪಲಾವ್.
ಇಲ್ಲಿ ಒಂದ್ ದಿವಸ ಬಂದು ಅಕ್ಕಿ ರೊಟ್ಟಿ ತಿಂದಿದ್ರು ನಮ್ಮ ಮನೆಯವರು.
ಇತ್ತ ಅಕ್ಕಿ ರೊಟ್ಟಿ.
ನಾನು ನಮ್ಮ ಥರ ಅಕ್ಕಿ ರೊಟ್ಟಿ ಮಾಡಲ್ಲ ಇಲ್ಲಿ.
ಇವಾಗ ಗೊತ್ತಿಲ್ಲ, ಕೇಳಿ.
ಇದು ಇದ್ರ ಮೇಲೆ ಬಳದ್ಬಿಟ್ಟು ಮಾಡ್ತಾರಲ್ಲ, ಆ ಥರ ಸಬ್ಬಕ್ಕಿ ಎಲ್ಲ ಹಾಕಿ.
ಚೆನ್ನಾಗಿದೆಯಾ ಟೇಸ್ಟು?
ನಾವು ಹೆಂಚಿನ ಮೇಲೆ ಹಾಕ್ತೀವಿ.
ಮಮ್ಮಿ ನೋಡು, ಸ್ಟಫ್ ಇದೆ ಮಮ್ಮಿ.
ನನಗೆ ಹಾಗೆ ಪ್ರತಿ ವರ್ಷ ನಾವೇನು ಬೆಂಗಳೂರಲ್ಲಿ ಇದ್ದೇ ಮಿಸ್ ಮಾಡ್ಕೊಳ್ತೀವಿ. ಬಟ್ ನನ್ನ ಹಸ್ಬೆಂಡ್ ಅವ್ರ ತಮ್ಮ ಮತ್ತು ಅವ್ರ ಫ್ರೆಂಡ್ ಊರಿಂದ ಪ್ರತಿ ವರ್ಷ ಬರ್ತಾರೆ. ಅವರು ಫೋನ್ ಮಾಡಿ ನಾವು ಬಂದಿದ್ದೀವಿ ಅಂತ ಹೇಳಿದ್ರು. ಸರಿ, ಹಾಗೆ ಅವ್ರನ್ನು ಮೀಟ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಮತ್ತು ಟ್ರಾಫಿಕ್, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ ಒಂದು ಕೃಷಿ ಮೇಳದ ಎಂಟ್ರೆನ್ಸಿಂದ ಒಳಗಡೆ ಎಂಟ್ರಿ ಆಗೋದಕ್ಕೇ ಸಿಕ್ಕಾಪಟ್ಟೆ ಟೈಮ್ ಆಗೋಯ್ತು. ಇದು ಹೆಬ್ಬಾಳ ಕೃಷಿದು ಮೇನ್ ಗೇಟಿಗೆ ನಾವು ಬಂದಿದ್ದು 12:30ಗೆ. ಬಟ್ ಇವಾಗ ರೀಚ್ ಆಗಿದ್ದು 1:45ಗೆ. ಪಾರ್ಕಿಂಗ್ ಹತ್ರ ಕರ್ಕೊಂಡು ಬಿಟ್ಟಿದ್ದಾರೆ. ಅಂದ್ರೆ ಅಷ್ಟು ಗಾಡಿ ಇದಾವೆ. ಪಾರ್ಕಿಂಗ್ ಬಂದು ಸ್ವಲ್ಪ ಒಳಗಡೆ ಕೊಟ್ಟಿದ್ದಾರೆ. ತುಂಬಾ ಪಾರ್ಕ್ ಮಾಡಕ್ಕೆ, ಅಂದ್ರೆ ಕಾರ್ಗಳು ಜಾಸ್ತಿ ಬರ್ತಾವಲ್ಲ, ಸೊ ಹಂಗಾಗಿ ಇನ್ನು 6 ಗಂಟೆ ತನಕ ಇರುತ್ತೆ. ಎಷ್ಟೊತ್ತಾಗುತ್ತೋ ಅಷ್ಟೋ ತನಕ ನೋಡ್ಕೊಂಡು ಹೋಗ್ಬೋದು. ಹೇಳ್ದಂಗೆ 1:45ಗೆ ಒಳಗಡೆ ಪಾರ್ಕಿಂಗ್ ಮಾಡಿದ್ವಿ, 12:30ಗೆ ಎಂಟ್ರಿ ಆಗಿದ್ದಕ್ಕೆ. ಇನ್ನು ಅಲ್ಲಿಂದ ಸುಮಾರು 1 ಕಿಲೋಮೀಟರ್ ಗಟ್ಟಲೆ ದೂರ ನಡ್ಕೊಂಡು ಹೋಗ್ಬೇಕಾಗಿತ್ತು. ಅದ್ರೊಳಗೂ ಪ್ರೀತಮ್ ಇದ್ನಲ್ಲ, ಅವನ್ನ ಎತ್ಕೊಂಡು ನಡ್ಕೊಂಡು ಹೋಗೋಷ್ಟ್ರೊಳಗೇನೆ 1:45ರಿಂದ 2, 2:15 ಹಾಗೆ ಹೋಯ್ತು. ಆಮೇಲೆ ಟಾಯ್ಲೆಟ್ಗೆ ಹೋಗ್ಬೇಕಂತ ಹೇಳ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ಒಂದು ಅರ್ಧ ಗಂಟೆ ಆಗೋಯ್ತು. ಸೊ ಇದೆಲ್ಲ ಮಾಡಿ ಬರೋಷ್ಟ್ರೊಳಗೆ 2:30ಗೆ ನಾವು ಎಂಟ್ರಿ ಆದ್ವಿ. ಎಂಟ್ರಿ ಆದ ತಕ್ಷಣ ಸಿಕ್ಕಾಪಟ್ಟೆ ಸ್ಟಾಲ್ ಹಾಕಿರ್ತಾರೆ. ಈ ಒಂದು ಟೈಮಿಂಗ್ಸಲ್ಲಿ ನಾವು ಈ ಒಂದು ಕೃಷಿ ಮೇಳನ ಕವರ್ ಮಾಡೋಕ್ಕಾಗತ್ತಾ ಅಂತ ಅಂದ್ಕೊಂಡ್ವಿ. ಆಗೋದು ಇಲ್ಲ, ಅಷ್ಟು ದೊಡ್ಡ ಸ್ಟಾಲ್ ಇತ್ತು. ಒನ್ ಬೈ ಒನ್ ನೋಡ್ಕೊಂಡು ಹೋದ್ರೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು. ಬಟ್ ಅದ್ರೊಳಗೆ ನನ್ನ ಹಸ್ಬೆಂಡ್ಗೆ ಮೇನ್ಲಿ ಏನೇನು ಬೇಕಾಗಿತ್ತು ಅದನ್ನ ಮಾತ್ರ ನೋಡಿದ್ರು. ಈಗೇನು ಟ್ರ್ಯಾಕ್ಟರ್ ಎಲ್ಲ ಬೇಕಾಗಿಲ್ಲ ನಮಗೆ. ಅದೆಲ್ಲ ಏನಿದೆ ಅದನ್ನ ನನ್ನ ಹಸ್ಬೆಂಡ್ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇದೆ, ನಮ್ಮ ಹತ್ರ ಇಲ್ಲ ಅಷ್ಟೇ. ಪ್ರೀತಮ್ಗೊಂಥರ ಸಿಕ್ಕಾಪಟ್ಟೆ ಖುಷಿ ಆಯಿತು ಇದ್ರ ಮೇಲೆ ಕುತ್ಕೊಳ್ಳೋದು. ಆದ್ರೂ ಇವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೂಡ ಇದೆ. ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಎಲ್ಲ 10-11 ಲಕ್ಷ ಇತ್ತು. ಸೊ ಹೆಂಗೆ ಆಫರ್ ಮಾಡ್ತಾರೆ ಅಲ್ವಾ? ಅಟ್ಲೀಸ್ಟ್ ಸಬ್ಸಿಡಿ ಆ ಥರ ಏನಾದರೂ ಕೊಟ್ಟರೆ ಅವರು ತಗೋಬೋದು. ಇನ್ನು ನಮ್ಮನೆಯವ್ರು ನೋಡ್ತಾ ಇದ್ದಿದ್ದು ಈ ಸೋಲಾರ್ ವಾಟರ್ ಪಂಪ್ ಏನಿದೆಯಲ್ಲ ಅದು. ಕರೆಂಟ್ ತುಂಬ ಕಮ್ಮಿ ನಮ್ಮ ಊರ ಕಡೆ, ಒಂದು 3 ಅವರ್ ಕೊಡ್ತಾರೆ. ಮನೆಗಂತ ಗೊತ್ತಿಲ್ಲ, ತೋಟಗಳಲ್ಲಿ 3 ಅವರ್ ಅಷ್ಟೇ ಕೊಡ್ತಾರೆ. ಆ 3 ಅವರಲ್ಲಿ ಇರೋ ಜಮೀನಿಗೆಲ್ಲ ನೀರು ಹಾಯಿಸೋದು ಅಂದರೆ ಅದು ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅದನ್ನ ಕಾಯ್ಕೊಂಡು ನಾವು ನೀರು ಹಾಕೋಕ್ಕಾಗಲ್ಲ, ಬೇಸಿಗೆಲೆಲ್ಲ ತುಂಬ ಕಷ್ಟ ಆಗ್ತಾ ಇತ್ತು ಅಂತ ಹೇಳಿ ಅದನ್ನೇನೋ ನೋಡ್ತಾ ಇದ್ರು. ಅದು ಕೂಡ ತುಂಬ ಕಾಸ್ಟ್ಲಿ, 3ರಿಂದ 5 ಲಕ್ಷ ರೂಪಾಯಿ ಹೇಳ್ತಾ ಇದ್ರು.
ಸಬ್ಸಿಡಿ ಆ ಥರ ಏನಾದರೂ ಗೌರ್ಮೆಂಟಿಂದ ಕೊಟ್ಟರೆ, ಅಂದರೆ ರೈತರು ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಹಾಕ್ಸ್ಕೊಳ್ಳೋದು ಅಂದರೆ ತುಂಬ ಕಷ್ಟನೇ ಅಲ್ವಾ. ಸೊ ಒಂದು ಸ್ವಲ್ಪ ಸಬ್ಸಿಡಿ ಆ ಥರ ಏನಾದರೂ ಎಲ್ಲರಿಗೂ ಅವಕಾಶ ಮಾಡಿಕೊಟ್ರೆ ಎಲ್ಲರೂ ಒಂದು ಬಜೆಟಲ್ಲಿ ಅದನ್ನು ಹಾಕ್ಸ್ಕೋಬೋದು. ಅಟ್ಲೀಸ್ಟ್ ಕರೆಂಟು ಕೊಡ್ತಾ ಇಲ್ಲ, ಸೋಲಾರ್ ಉಪಯೋಗಿಸ್ಕೊಳ್ಳೋಕ್ಕಾದ್ರೂ ಸಹಾಯ ಮಾಡಿಕೊಟ್ರೆ ಹೆಲ್ಪ್ ಆಗುತ್ತೆ ಅಂತ ಅನಿಸ್ತು. ಅದನ್ನು ನನ್ನ ಹಸ್ಬೆಂಡ್ ಅವ್ರ ತಮ್ಮ ಎಲ್ಲರೂ ಪ್ಲ್ಯಾನ್ ಮಾಡ್ತಾಯಿದ್ರು, ಹಾಕ್ಸ್ಕೊಳ್ಳೋಣ, ಈ ಥರ ಕರೆಂಟಿಗೆ ನಂಬಿ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಅಷ್ಟೇ ಅಲ್ದಲೆ ಸಿಕ್ಕಾಬಿಟ್ಟೆ ಇದೆ, ತಿಳ್ಕೊಳ್ಳೋದು ಇಷ್ಟೊಂದು ಇದೆಯಾ ಈ ಒಂದು ಕೃಷಿ ಇದ್ರಲ್ಲೂ ಅಂತ ಅನಿಸುತ್ತೆ ನಮಗೆ. ಅಷ್ಟು ವೆರೈಟಿ, ಅಷ್ಟು ಇದು ಎಲ್ಲ ಬಂದ್ಬಿಟ್ಟಿದೆ. ನಮಗೆ ಗೊತ್ತಿಲ್ದಲೇ ಇರೋ ಒಂದಿಷ್ಟು ಆಯುರ್ವೇದದ ಇದು ಅದೆಲ್ಲ ತುಂಬ ಒಳ್ಳೆಯದು. ಇದ್ರೊಳಗೆ ಒಂದು ಅರ್ಧ ನಮಗೆ ಗೊತ್ತು, ಒಂದು ಅರ್ಧ ನಮ್ಗೆ ಗೊತ್ತಿಲ್ಲ. ಇದನ್ನೆಲ್ಲ ನಾವು ಊಟಕ್ಕೆ ಬಳಸಬಹುದು ಅಂತ ಹೇಳಿ ಅದ್ರ ಮೇಲೆ ತುಂಬ ಒಂದು ರೀತಿಯಾದ ನಿಮ್ಗೆ ಇದೆಲ್ಲ ಗಿಡ ಬೇಕಂತಂದರೆ ಹೆಬ್ಬಾಳದಲ್ಲಿ ಸಿಗುತ್ತೆ. ನಾವು ಲಾಸ್ಟ್ ಟೈಮ್ ಹೋಗಿದ್ವಿ, ಆಯುರ್ವೇದಿಕ್ ಅಂತಲೇ ಒಂದು ಸಪ್ರೇಟ್ ಸೆಕ್ಷನ್ ಇದೆ. ಅಲ್ಲಿ ಹೋದರೆ ನಿಮಗೆ ಹೆಲ್ತ್ ರಿಲೇಟೆಡ್ ಎಲ್ಲ ಥರದ ಗಿಡ ಸೊಪ್ಪುಗಳು ಸಿಗುತ್ತೆ, ನೀವು ತೊಗೋಬೋದು. ಬಟ್ ಕೃಷಿ ಮೇಳ ಟೈಮಲ್ಲಿ ಹೋಗ್ತೀನಿ ಅಂದರೆ ಫ್ರೀಯಾಗಿ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ಸಂಜೆ ತನಕ ಆರಾಮಾಗಿ ನೋಡ್ಕೊಂಡು ಬರಬೇಕು. ತುಂಬ ಜನನೂ ಇದ್ದರು, ಮತ್ತು ಕುಡಿಯೋ ನೀರಿಗೂ ಅಷ್ಟು ವ್ಯವಸ್ಥೆ ಮಾಡಿರಲಿಲ್ಲ. ಸುಸ್ತಾಗ್ಬಿಡ್ತು, ಪ್ರೀತಮ್ ಕಳ್ದೋದ್ರೆ ಅಂತ ಭಯಕ್ಕೆ ಅವ್ನು ಎತ್ಕೊಂಡು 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 ಟಯರ್ಡ್ ಆಗೋಯ್ತು. ಹೆಂಗೋ ಚೆನ್ನಾಗಿತ್ತು, ಅದನ್ನ ನೋಡ್ತಾ ನೋಡ್ತಾ ಒಂಥರ ಖುಷಿ ಅನಿಸ್ತು. ಎಂಡ್ ಮೂಮೆಂಟಲ್ಲಿ ತುಂಬ ಸುಸ್ತಾಗೋಯ್ತು ಪ್ರಗತಿಗೆ, ನಮಗೆ ಎಲ್ಲರಿಗೂ. ಅಷ್ಟೇ ಅಲ್ಲದೆ ಸ್ಟಾಲ್ಗಳು ಹಾಕಿದ್ರು, ನಿಮ್ಗೆ ಏನಾದರೂ ತೊಗೊಳ್ಳೋ ಆಗಿದ್ರೆ ಅದು ತೊಗೋಬೋದು. ಆ ಥರ ನಾನು ಸ್ವಲ್ಪ ಬೆಲ್ಲ ಮತ್ತು ಈ ಕಬ್ಬಿನ ರಸದಲ್ಲೇ ಸಕ್ಕರೆ ಪುಡಿ ಥರ ಮಾಡಿರ್ತಾರೆ, ಅಂದರೆ ಸಕ್ಕರೆ ಅಲ್ಲ, ಬ್ರೌನ್ ಕಲರ್ ಪೌಡರ್ ಥರ ಅದು, ಮತ್ತು ಬೆಲ್ಲ ತೊಗೊಂಡೆ. ನೋಡಿ ಟ್ರೈ ಮಾಡಿ, ನಿಮ್ಗೆ ಏನಾದರೂ ಇಷ್ಟ ಆದರೆ ನಾವು ಮತ್ತೆ ಹೋಮ್ ಡೆಲಿವರಿ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಒಂದು ಸ್ವಲ್ಪ ಕಾಫಿ ಟೀಗೆ ಬೆಲ್ಲ ಹಾಕಿದ್ರೆ ಒಡೆದೋಗುತ್ತಲ್ಲ ಹಾಲು, ಅದ್ರ ಬಗ್ಗೆ ಕೇಳ್ತಾ ಇದ್ವಿ. ಅದ್ರೊಳಗೆ ಏನೋ ಸುಣ್ಣ ಮತ್ತು ಏನೋ ಮಿಕ್ಸ್ ಮಾಡಿರ್ತಾರಂತೆ, ಸೊ ಹಂಗಾಗಿ ಉಡಿಯುತ್ತೆ. ಆದಷ್ಟು ಟೀ ಮಾಡಿ ಸಕ್ಕರೆ ಬೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಉಡಿಯಲ್ಲ ಅಂತ. ಇನ್ನು ಅಲ್ಲಿ ಈ ಥರ ಸಣ್ಣ ಪುಟ್ಟ ಜ್ಯುವೆಲರೀಸ್ ಎಲ್ಲ ಇತ್ತು. ಬಟ್ ಮೇನ್ ಮಿಸ್ಟೇಕ್ ಏನಂತಂದರೆ ಇಲ್ಲಿ ಯಾರ್ದು ಫೋನ್ ವರ್ಕ್ ಆಗ್ತಾ ಇರಲಿಲ್ಲ ತೊಗೊಳ್ಳೋಕೆ. ನಾವು ಕ್ಯಾಶ್, ಇವಾಗ ಯಾರ ಹತ್ರ ಕ್ಯಾಶ್ ಇರುತ್ತೆ? ಈ ಫೋನ್ಪೇ, ಗೂಗಲ್ ಪೇ ಎಲ್ಲ ಬಂದಮೇಲೆ ಕ್ಯಾಶ್ ಅನ್ನೋದು ಯಾರ ಹತ್ರನೂ ಇರೋದಿಲ್ಲ. ನಮ್ಮ ಹತ್ರನೂ ಒಂದು ಸಣ್ಣ ಅಮೌಂಟ್ ಅಷ್ಟೇ ಇದ್ದಿದ್ದು. ಹಾಗಾಗಿ ಇಷ್ಟಪಟ್ಟಿದ್ದನ್ನೆಲ್ಲ ತೊಗೊಳಕ್ಕಾಗಲಿಲ್ಲ. ಏನೋ ಒಂದಿಷ್ಟು ಎಷ್ಟಾಯಿತು ಅದನ್ನ ಮಾತ್ರ ತೊಗೊಂಡು ಬಂದ್ವಿ. ಇನ್ನು ತಿನ್ನೋದಕ್ಕೆ ಅಂತ ಆಹಾರ ಮೇಳ ಅಂತೆಲ್ಲ ಮಾಡಿದ್ರು. ಅಲ್ಲಿ ಕ್ಯೂ ಇತ್ತು ಅಂದರೆ ನಾವು ಹೋಗಿರೋದೇ 2:30, ಅಲ್ಲೋಗಿ ನಿಂತ್ಕೊಂಡ್ರೆ ಇನ್ನು 1 ಅವರ್ ಅಲ್ಲೇ ನಿಂತ್ಕೋಬೇಕಾಗತ್ತೆ ಅಂತ ನಾವು ಆ ಕಡೆ ಹೋಗ್ಲೇ ಇಲ್ಲ. ಮತ್ತು ಒಂದು ಡಬ್ಬ ಮಜ್ಜಿಗೆ ಬಿಟ್ಟರೆ ಏನೂ ತಿನ್ನೋಕ್ಕಾಗಲಿಲ್ಲ ಅಲ್ಲಿ. ಚೆನ್ನಾಗಿದೆ, ಬಟ್ ಏನೋ ಒಂದು ಮಿಸ್ಸಿಂಗ್ ಅಂತ ಅನಿಸ್ತಾ ಇತ್ತು. ಇನ್ನೂ ಸ್ವಲ್ಪ ಎಲ್ಲ ಚೆನ್ನಾಗಿ ಅವರೆಲ್ಲ ಪ್ರಾಪರಾಗಿ ಆರ್ಗನೈಸ್ ಮಾಡಿದ್ದಾರೆ, ಬಟ್ ಒಂದು ಸಿಸ್ಟಮ್ಯಾಟಿಕ್ ಆಗಿ ಹೋಗಿಲ್ಲ ಅಂತ ನಮ್ಗೆ ತುಂಬ ಟೈಮ್ ಹೋಗಿದ್ದೆ. ನೋಡಿ, ನಾವು 12:30ಗೆ ಬಂದು 2:30ಗೆ ನಾವು ಇಲ್ಲಿ ಸ್ಟಾಲ್ನ ನೋಡೋಕೆ ಬಂದಿದ್ವಿ ಅಂದರೆ ಎಷ್ಟು ಟೈಮ್ ಬರೀ ಅಲ್ಲೇ ನಮ್ಗೆ ಹೊರಟೋಯ್ತು. ಮತ್ತು ಇನ್ನೂ ತುಂಬ ಇತ್ತು, ನಾವು ಒಂದು ಕಾಲು ಭಾಗ ಅಷ್ಟೇ ನೋಡೋಕ್ಕಾಗಿದ್ದು, ಬಟ್ ನೋಡಿದ್ದಷ್ಟು ಖುಷಿ ಅಂತ ಅನ್ನಿಸ್ತು. ಇನ್ನೂ ಏನಾದರೂ ಇನ್ಫಾರ್ಮೇಟಿವ್ ಆಗಿ ಇದ್ದಿದ್ರೆ, ರೈತರಿಗೆ ಹೆಲ್ಪ್ ಆಗೋ ಥರ ಇನ್ನೂ ಏನಾದರೂ ಇದ್ದಿದ್ರೆ ಒಳ್ಳೇದು ಅಂತ ಅನ್ನಿಸ್ತು. ಅಂದರೆ ಹೊಸ ಹೊಸ ಇನೋವೇಷನ್ ಏನಾದರೂ ಇದ್ದರೆ ಅಲ್ಲಿ ತೊಗೊಂಡು ಬಂದು ಪ್ರೆಸೆಂಟ್ ಮಾಡ್ತಾರೆ. ಸೊ ಈ ಥರ. ಅದ್ರ ಜೊತೆಗೆ ನಾನು ಅವಾಗಲೇ ಒಂದು ತೋರಿಸಿದ್ನಲ್ಲ ಗ್ಯಾಸ್ ಬರ್ನರ್, ಅದರಲ್ಲಿ ಒಂದು ಸೌದೆ ಹಾಕ್ಬಿಟ್ರೆ ಕರೆಂಟ್ ಚಾರ್ಜ್ ಹಾಕಬೇಕು, ಅದ್ರೊಳಗೆ ಗಾಳಿ ಬರ್ತಾ ಇರುತ್ತೆ. ಒಂದೇ ಒಂದು ಸೌದೆ ಇದ್ರೊಳಗೇನೆ ಅಡುಗೆ ಮಾಡ್ಕೋಬೋದು. ಆ ಥರದ್ನೆಲ್ಲ ಇಟ್ಟಿದ್ರು. ಅದೆಲ್ಲ ತುಂಬ ಚೆನ್ನಾಗಿತ್ತು. ಒಂದು 2000 ರೂಪಾಯಿ ಅಂತೆ. ಮತ್ತು ಸೋಲಾರ್ ಕ್ಯಾಮ್ರಾದೆಲ್ಲ ಯೂಸ್ ಆಗುತ್ತೆ ಹಳ್ಳಿ ಕಡೆ. ಇವಾಗ ಹೊಲದಲ್ಲಿ ತೋಟದ ಮನೆ ಅಥವಾ ಫಾರ್ಮ್ ಹೌಸು ಈ ಥರ ಮಾಡ್ಕೊಂಡಿರ್ತಾರೆ, ಅಥವಾ ಏನಾದರೂ ಒಂದು ಬೆಳೆದಿರ್ತಾರೆ, ಅಲ್ಲೆಲ್ಲ ಈ ಕ್ಯಾಮ್ರಾಗಳನ್ನ ಸೆಟ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಇಲ್ಲಿ ನಾನು ನೋಡೇ ಒಂಥರ ಬೇಜಾರಾಗೋಯ್ತು. ಇದು ರೈತರಾಗಿ ಇದನ್ನೆಲ್ಲ ತುಂಬ ಫ್ರೆಂಡ್ಲಿಯಾಗಿ ನೋಡ್ತಾರೆ. ಎರೆಹುಳ ಆಗಿರ್ಬೋದು, ಮತ್ತೊಂದು ಎಲ್ಲ, ಅದು ಒಳ್ಳೆ ಪೋಷಕಾಂಶ ಸಿಗುತ್ತೆ ಅಂತ ತಿನ್ನಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಇದು ನಂಗೆ ಇಷ್ಟ ಆಗಲಿಲ್ಲ. ಯಾಕೆಂದರೆ ಬೆಳೆಯೋದಕ್ಕೆ ಸಿರಿಧಾನ್ಯ ಅಂತ ಕಾಳುಗಳು, ಹಣ್ಣುಗಳು, ಬೇಳೆಗಳು ಇಷ್ಟೆಲ್ಲ ಇರ್ಬೇಕಾದ್ರೆ ನಾವು ಹುಳಗಳನ್ನ ತಿನ್ನೋ ಅಂತ ಅವಶ್ಯಕತೆ ಇದೆಯಾ ಇವಾಗ ಅಂತ, ಅದ್ರೊಳಗೆ ಸಿಗುತ್ತೆ ಎಲ್ಲ ಅಂತ ಯಾಕೆ ಇವ್ರು ಅನ್ಕೊಳ್ತಾರೆ. ಹಿಂದಿನ ಕಾಲದಲ್ಲಿ ಏನಾಗಿತ್ತು ಅಂತಂದ್ರೆ ಊಟಕ್ಕೆ ಬರ ಬಂದಾಗ ಪ್ರಾಣಿಗಳನ್ನ ಬೇಟೆ ಮಾಡಿ ಊಟ ಮಾಡ್ತಾ ಇದ್ರು ಹೊರತು ಇವಾಗ ಊಟಕ್ಕೆ ಬರ ಎಲ್ಲಿದೆ, ಪ್ರಾಣಿಗಳನ್ನ ಬೇಟೆ ಮಾಡಿ ಊಟ ಮಾಡೋ ಅಂಥದ್ದು ಏನಾಗಿದೆ ಅಂತ ಇವಾಗ ಅರ್ಥ ಆಗ್ತಾ ಇಲ್ಲ. ಆ ಜಿರ್ಲೆ, ಮಿಡತೆ, ಆಮೇಲೆ ಎರೆಹುಳ, ಆಮೇಲೆ ರೇಷ್ಮೆ ಹುಳ ಎಲ್ಲವನ್ನು ತಗೊಂಡು ಬಂದು ಇಷ್ಟು ವೆರೈಟಿ ಅಡುಗೆ ಮಾಡಿದ್ದಾರೆ. ಕೇಳಿದ್ರೆ ಇದನ್ನೆಲ್ಲ ತಿನ್ಬೋದು, ಅಪ್ರೂವಲ್ ಆಗಿದೆ, ಬಟ್ ನಾವು ಯಾವುದನ್ನು ಟೇಸ್ಟ್ ಮಾಡಿಲ್ಲ, ಜಸ್ಟ್ ಅಡುಗೆ ಮಾಡಿ ಇಟ್ಟಿದ್ದೀವಿ ಅಂತ. ಇದೆಲ್ಲ ಪ್ರಮೋಟ್ ಮಾಡೋದು ಬೇಕಾಗಿರ್ಲಿಲ್ಲ ಅಂತ ನನಗನ್ನಿಸ್ತು. ಯಾಕೆ ಈ ಹುಳಗಳು ಬದುಕಬಾರ್ದ? ಸತ್ರೆ ಭೂಮಿಯಲ್ಲಿ ಅವು ಗೊಬ್ಬರ ಆಗ್ತವೆ, ವೇಸ್ಟ್ ಏನು ಆಗಲ್ಲ, ಅದೇನು ಪ್ಲಾಸ್ಟಿಕ್ ಅಲ್ಲ, ಅದನ್ನು ಅಡುಗೆ ಮಾಡಿ ತಿನ್ನೋ ಅಂಥದ್ದೇನಂತೂ ನನಗೆ ಇಷ್ಟ ಆಗಲಿಲ್ಲ. ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಅಲ್ಲಿಂದ ಸ್ವಲ್ಪ ಇನ್ನು ಸಿಕ್ಕಾಪಟ್ಟೆ ದೊಡ್ಡದಿದು ಏನಿದೆ ಹೆಬ್ಬಾಳ ಕೃಷಿ ಇಲಾಖೆ ಅಥವಾ ಈ ಒಂದು ಏನಿದೆ ಅಲ್ಲ, ಸಿಕ್ಕಾಪಟ್ಟೆ ಹ್ಯೂಜ್ ದೊಡ್ಡದು ಜಾಗ. ಅಲ್ಲಿ ಏನೇನು ಹಾಕಿದ್ದಾರೆ, ಏನೇನು ಮಾಡ್ತಾ ಇದ್ದಾರೆ, ಈ ವ್ಯವಸಾಯ ಎಲ್ಲ ಒಬ್ಬರೇ ಮಾಡೋಕ್ಕಾಗುತ್ತಾ? ಅಷ್ಟು ವೆರೈಟಿ ಇದೆ ಅದರೊಳಗೆ. ಜೇನು ಸಾಕಣೆ ಇರ್ಬೋದು, ಹೂವುಗಳ ಬಗ್ಗೆ, ಬೆಳೆಗಳ ಬಗ್ಗೆ, ಕಾಳು, ತರಕಾರಿ, ಸೊಪ್ಪು ಎಲ್ಲದ್ರ ಬಗ್ಗೆನೂ ಇದೆ. ಮಾತ್ರ ತಿಳ್ಕೊಳ್ಳೋದು ತುಂಬ ಇದೆ, ಹೋಗ್ಬೇಕಷ್ಟೇ. ಎಷ್ಟು ವೆರೈಟಿ ಹೂವುಗಳಿದ್ದಾವೆ. ಹೂವು ಇದ್ದರೆ ಅಲ್ಲಿ ಜೇನು ಸಾಕಣೆ ಮಾಡ್ಬೋದಲ್ವ. ಹಾಗಾಗಿ ಸೂರ್ಯಕಾಂತಿ ಹಾಕಿದ್ರು, ಆಮೇಲೆ ಕಾಫಿ, ಈ ಒಂದು ವೆದರ್ಗೆ ಎಲ್ಲನೂ ಬೆಳೆದಿದ್ದಾರೆ. ಅದ್ರ ಜೊತೆಗೆ ಒಂದಿಷ್ಟು ಹಳೇ ಕಾಲ ಥಿಂಗ್ಸ್ನೆಲ್ಲ ಈ ತಾತ ತೊಗೊಂಡು ಬಂದು ಇಟ್ಟಿದ್ರು. ಅಂದರೆ ಒಂದು ಜಸ್ಟ್ ಶೋಗೆ, ಅಂದರೆ ಇದನ್ನು ನಾನು ಒಂದು 50% ಎಲ್ಲ ನೋಡಿದ್ದೀನಿ ನಾನು, ನಮ್ಮ ಅಜ್ಜಿ ಮನೇಲಿ ಇತ್ತು ಇದೆಲ್ಲ. ಇನ್ನು ನನ್ನ ಮಕ್ಳಿಗೆ ಇದ್ರದ್ದು ಪರಿಚಯನೇ ಇಲ್ಲ. ಸೊ ಅಂಥವ್ರಿಗೆ ಇದು ಹೆಲ್ಪ್ ಆಗುತ್ತಲ್ವ, ನೋಡಿ ಈ ಥರದ್ದು ಈ ಥರದ್ದು ಇತ್ತ ಅಂತ ಅವರೆಲ್ಲ ಹೇಳ್ತಾ ಇದ್ರು, ಇದೇನು ಇದೇನು ಅಂತ. ಚೆನ್ನಾಗಿತ್ತು. ಇನ್ನು ನೋಡಿ ಸೂರ್ಯಕಾಂತಿ ಎಲ್ಲ ಸಖತ್ತಾಗಿ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ, ನಾವು ಹಾಕೋಬೋದು, ಒಂಥರ ಖುಷಿ ಇದೆ ಅಲ್ವಾ. ಆಮೇಲೆ ಸೂರ್ಯಕಾಂತಿ ಎಣ್ಣೆನ ತೆಗೆಸ್ಬೋದಲ್ಲ ಬೀಜ ಆದರೆ, ಒಂದಿಷ್ಟು ಜಾಗಕ್ಕೆ ಸೂರ್ಯಕಾಂತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅನಿಸ್ತು. ಬಟ್ ನೀರೆಲ್ಲ ಹೆಂಗೆ ಬೇಕೋ ಅದೆಲ್ಲ ನಮಗೂ ಐಡಿಯಾ ಇಲ್ಲ. ಅಲ್ಲಿಂದ ಪ್ರಗತಿಗೆ ಒಬ್ರು ಹೇಳ್ತಾ ಇದ್ಲು ಹೋಗಿ ನೀರು ಸೇದು ಅಂತ. ಹಾ ಬಿಡು, ನಿಧಾನಕ್ಕೆ ಬಿಡು.
ತುಂಬಾ ಚಿಕ್ಕದು, ಸುಮ್ಮನೆ ಮೇಲೆ ಇದೆ.
ಅವ್ರು ಹೋಗಿ ಹೇಳಿ ನಾನು ಎಂತಕ್ಕೆ ಹಿಂಗ್ ಕಳಿಸ್ತವ್ರಲ್ಲ. ಸೇದೋ ಬಾವಿನ ನಾನು ಒಂದು 4ನೇ ಕ್ಲಾಸ್ನಲ್ಲಿ 5ನೇ ಕ್ಲಾಸ್ನಲ್ಲಿ ಇದ್ದಾಗ ನೋಡಿದ್ದೆ. ನಮ್ಮ ಅಜ್ಜಿ ಮನೆ ಹತ್ರ ಒಬ್ರು ಮನೆಯಲ್ಲಿ ಇತ್ತು ಸೇದೋ ಬಾವಿ. ಅದರಲ್ಲಿ ಸೇದ್ಕೊಂಡು ತೊಗೊಂಡು ಬರ್ತಾಯಿದ್ರು, ನಂಗೆ ಚೆನ್ನಾಗಿ ನೆನಪಿದೆ. ಅದಾದಮೇಲೆ ಅದು ಮುಚ್ಚಿಬಿಟ್ರು. ಇವಾಗ ಊರೊಳಗಡೆ ಕುಡಿಯೋ ನೀರಿಗೆ ಬಾವಿ ಇಲ್ಲ. ತೋಟದಲ್ಲಿ ಮಾತ್ರ ನಮ್ಮ ತಾತಂದು ಒಂದು ಬಾವಿ ನೋಡಿದ್ದೀನಿ. ಮತ್ತು ನನ್ನ ಹಸ್ಬೆಂಡ್ ತೋಟಕ್ಕೆ ಹೋಗಿದ್ವಲ್ಲ, ರೀಸೆಂಟ್ vlog ಹಾಕಿದ್ದೆ, ಅಲ್ಲಿ ಒಂದು ಬಾವಿ ನೋಡಿದ್ದೀನಿ. ಸೊ ಇವಾಗ ಬಾವಿಯನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಬಾವಿ ತೆಗ್ಸೋ ಕಾರ್ಯಕ್ರಮನೂ ನಡೆಯುತ್ತೆ, ಬೋರೆಲ್ಲ ಇದೇ ಥರ ಆದರೆ. ಇನ್ನು ಇದೆಲ್ಲ ಬಂದ್ಬಿಟ್ಟು ಹಳೆ ಕಾಲದ್ದು ಅಲ್ಲಿ ಯೂಸ್ ಮಾಡ್ತಿದ್ದಂತಹ ಇವು. ಅದಾದಮೇಲೆ ಎತ್ತಿನ ಗಾಡಿದು ಒಂದು ಸವಾರಿ ಎಲ್ಲ ಮಾಡ್ತಾಯಿದ್ರು. ಪ್ರಗತಿ ನಾನು ಮಾಡ್ತೀನಿ ಅಂತ ಇದ್ರು. ಲೈಫಲ್ಲಿ ನಾನು ಎತ್ತಿನ ಗಾಡಿಯಲ್ಲಿ ಹೋಗಿದ್ದೀನಿ. ನಮ್ಮ ದೊಡ್ಡಣ್ಣ ಅಂದರೆ ನಮ್ಮ ಅಮ್ಮವರ ಫಸ್ಟ್ ಅಣ್ಣನ ಹತ್ರ ಇತ್ತು. ನಾವು ಚಿಕ್ಕವರಲ್ಲಿ ರಜಕ್ಕೆ ಹೋದಾಗೆಲ್ಲ ಎತ್ತಿನ ಗಾಡಿ ಹತ್ಬಿಟ್ಟು ಹೋಗ್ತಾ ಇದ್ವಿ. ಅದ್ರ ಜೊತೆಗೆ ಉಯ್ಯಾಲೆನೂ ಅಷ್ಟೇ, ಅದು ಆಡಿದ್ದೀವಿ. ತ್ಯಾವ್ರ ಅಂತ ಒಂದು ಇದೆ, ಅಲ್ಲಿ ಹೋದ್ರೆ ಫುಲ್ ಆಲದ ಮರ ಹಾಕಿದ್ರು. ಯಾಕೆಂದ್ರೆ ಅಲ್ಲಿ ನೀರು ತುಂಬ ಕಮ್ಮಿ ಇತ್ತು ನಮ್ಮ ತಾತನ ಊರಲ್ಲಿ. ಆ ಜಮೀನಲ್ಲಿ ಆಲದ ಮರ ಇತ್ತು. ಅಲ್ಲಿ ಹಸು ಏನಾದ್ರು ಮೇಯ್ಸಕ್ಕೆ ಹೋದಾಗ ನಮ್ಮ ತಾತಂಗೋ ಯಾರಿಗಾದ್ರೂ ಹೇಳಿದ್ರೆ ಈ ಥರ ಜೋಕಾಲಿ ಹಾಕೊಡ್ತಾ ಇದ್ರು. ಸಂಜೆ ಬರೋ ತನಕ ಎಷ್ಟು ಸ್ಪೀಡಾಗಿ ಜೋಕಾಲಿ ಆಡ್ತಾ ಇದ್ವಿ ಅಂತಂದ್ರೆ ಅದೆಲ್ಲ ನಮ್ಮ ಮಕ್ಳಿಗೆ ಇಲ್ವೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಆ ರಜೆಗಳಲ್ಲಿ ಅಷ್ಟು ಚೆನ್ನಾಗಿ ಹಳ್ಳಿಯಲ್ಲಿ ಆಟ ಆಡ್ಕೊಂಡು ಬರ್ತಾ ಇದ್ವಿ ನಾವು. ಇಲ್ಲಿ ಒಂದು ಉಯ್ಯಾಲೆ ಕಟ್ಟಿದ್ರು, ಚೆನ್ನಾಗಿತ್ತು ಇದನ್ನು ಕೂಡ. ಇದೆಲ್ಲ ನನ್ಗೊಂದು ಕನಸು, ಚೆನ್ನಾಗಿದೆ ಎಲ್ಲವನ್ನೂ ರಿಯಲ್ ಆಗಿ ನೋಡ್ಕೊಂಡು ಬಂದಂಗೆ. ಒಂದು ಸ್ವಲ್ಪ ಸಮಯ ಮಾಡ್ಕೊಂಡು ಹೋಗಿ ಸಂಜೆ 6 ಗಂಟೆ ತನಕ ನಿಮ್ಮ ಮಕ್ಳ ಜೊತೆಗೆ ನಿಧಾನಕ್ಕೆ ಓಡಾಡ್ಕೊಂಡು ಬರ್ಬೋದು. ಯಾವುದೇ ಕಾರಣಕ್ಕೂ ಹೀಲ್ಸ್ ಹಾಕೊಂಡು ಹೋಗ್ಬೇಡಿ, ಚಪ್ಪಲಿ ಹಾಕೊಂಡು ಹೋಗಿ, ಶೂ ಹಾಕೊಂಡು ಹೋಗಿ.
ಇಲ್ಲ, ನಿಂತ್ಕೊಂತ ಹಾ, ಎದ್ದು ನಿಂದ್ರ.
ನಿತ್ಕೋ ನಿತ್ಕೋ, ಎದ್ದೋಳು. ಆ ಕಡ್ಡಿ ಹಾಕ ಹೆಗಲ ಮೇಲೆ,
ಅದು ಬಾರ್ಕಲ್ ಹಾಕಿ, ಮೇಲೆ ಹಾಕಿ, ಚಾಟ್ ಹಾಕಿ, ಎದ್ದಳು. ಹಾ,
ಚಿನ್ನಿ ನೀನು ಬಾ, ಏ ಬಾ,
ಈ ಸೈಡ್ ಹಾಕಿ.
ಈ ಕಡೆ ಇಲ್ಲಿ ಹಾಕ.
ಇಲ್ವಾ?
ನಾವು ಮಾತ್ರ ಹೋಗ್ಬೇಕು, ನೀನ್ ಬರಲ್ವಾ? ಏನದು ಹಸುದು ದಾರ ಇಟ್ಕೊಂಡಿದ್ಯಾ? ಹೋಗುತ್ತೆ ಈಗ. ನಾವು ಚಿಕ್ಕೂರಲ್ಲಿ ಹೋಗಿದ್ವಿ.
ಇನ್ನ ಬಾ.
ಅವ್ನು ನನ್ ಮಗ.
ಹಾ, ಇರ್ಲಿ, ಬರ್ಬಿಲ್ಲ, ಬರ್ಲಿ, ಬಾ.
ಮುಂದೆ ತೊಂದ್ರೆ ಆಗಲ್ವಾ?
ಇಲ್ಲ, ಬಾ.
ಇವ್ರು ಮುಂದೆ ಬರ್ರಿ,
ನೀವು ಮುಂದೆ ಅಂತೆ.
ಇನ್ನ ಸ್ವಲ್ಪ ಮುಂದೆ. ಸರಿ.
ಇನ್ನು ಮುಂದೆ ಬರ್ರಿ.
ಹಾ ಹಾ
ಇಲ್ಲ, ವೇಟ್ ಜಾಸ್ತಿ.
ಪ್ರೀತಮ್ದು ಓಕೆನಾ?
ಪಾಪು ನೋಡಿ ಹೆಂಗ್ ಕೈ ಕೊಟ್ಟು ಕೂತೈತೆ ಹಿಂದೆಗಡೆ.
ಹಾ, ಕೂಡ್ಲು ಬಿಡ, ಅದು ಬರ್ತದೆ ನೋಡಿ.
హలో,
ಏ ಇಲ್ಲ ಇಲ್ಲ, ಅವನ್ನ ಸ್ವಲ್ಪ ಹಿಡ್ಕೊಮ್ಮ ಅವನ್ನ.
వదిన లేచారా?
ಹಾ, ಬಿಡಮ್ಮ, ಕುಂದ್ರಿ.
ಹಾ ಹಾ,
ఒకసారి ప్రాక్టికల్ వచ్చిందా? సరే, ఒకసారి వస్తే ఇవన్నీ చూపిద్దామని చేతితో
ಒಂದ್ ಕೈಯಲ್ಲಿ ಹಿಡ್ಕೊಂಡಿರು. ಯಾವ್ದು ಅದೇನ್ ಸ್ಪೀಡಾಗಿ ಹೋಗಲ್ಲ.
ఆ.
ಇವೆಲ್ಲ ಗೂಡ್ಸ್ ಗಾಡಿ ಇದಾವಲ್ಲ, ಮೊದ್ಲು ಇದೇ ತರ ಇದಿದೆ. ಏನಾದ್ರೂ ತೋಟದಿಂದ ಹೆವಿ ಐಟಮ್ಗಳು ಹತ್ಕೊಂಡ್ ಬರ್ಬೇಕು ಅಂದ್ರೆ ಈ ತರ ಎತ್ತಿನ ಗಾಡಿ ಮೇಲೆ ಹಾಕೊಂಡ್ ಬರೋರು.
ಇಲ್ಲಿ ಬೇಬಿ ಕಾರ್ನ್.
ಸಣ್ಣದು ಇದು ಜೋಳ.
30 ರೂಪಾಯಿ ಒಂದಲ್ಲಿ ಎಲ್ಲಿದೆ?
ಇಲ್ಲೆಲ್ಲ ಬೇಬಿ ಬೇಬಿ ಕಾರ್ನ್ ಕೇಳ್ತಾ ಇರೋದು. ಇನ್ನೇ ಜಾಗ್ರತೆ ಮಾಡಿ.
ಸೊ ಈ ಥರ ಎತ್ತಿನ ಗಾಡೀಲಿ ತೋಟಕ್ಕೆಲ್ಲ ಹೋಗ್ತಾ ಇದ್ವಿ. ನಮ್ಮ ದೊಡ್ಡಣ್ಣ ಹೋಗ್ತಾರೆ ಅಂದರೆ ಸಾಕು, ಅವ್ರನ್ನ ನಮ್ಮ ಅಮ್ಮವರೆಲ್ಲ ದೊಡ್ಡಣ್ಣ ದೊಡ್ಡಣ್ಣ ಅಂತಿದ್ರು. ಅವ್ರು ನಮ್ಮ ಮಾವ ಆಗಬೇಕು, ನಾವು ದೊಡ್ಡಣ್ಣ ಅಂತಿದ್ವಿ. ಅವ್ರ ಎತ್ತಿನ ಗಾಡೀಲಿ ಕುತ್ಕೊಂಡು ಹೋಗ್ತಾ ಇದ್ವಿ. ಚೆನ್ನಾಗಿತ್ತು. ಅದ್ರೊಳಗೆಲ್ಲ ರಾವಣಂದು ಪಿಕ್ಚರ್ ಎಲ್ಲ ಬರ್ತಿದ್ರು. ಅಂದರೆ ಸೀತೆ ರಾಮನ ಅಪಹರಣ ಮಾಡೋದು, ರಾವಣ ಎತ್ಕೊಂಡು ಹೋಗೋದು, ರಾವಣನ ಇದು ಗರುಡದ ಕತ್ತಲ್ಲಿ ಹೊಡಿಯೋದು, ಈ ಥರದೆಲ್ಲ ಚಿತ್ರ ಬರೀತಿದ್ರು ಅದ್ರೊಳಗಡೆ. ಸೊ ಟೈರ್ದೇ ಇದ್ದಿದ್ದು. ಅದಕ್ಕೂ ಮುಂಚೆಗೆ ಮರದ ಚಕ್ರದಿತ್ತು. ಪಾಪ ಹಸುಗಳನ್ನ ಇವ್ರು ಎಷ್ಟು ಕೇರ್ ಮಾಡ್ತಾರೆ, ಅವ್ರಿಗೋಸ್ಕರ ಅದು ಕೆಲಸ ಮಾಡುತ್ತೆ, ಅದಕ್ಕೋಸ್ಕರ ಅವರು ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಇನ್ನು ಕೆಲವೊಬ್ರು ಇರ್ತಾರೆ, ಹಸುಗಳಿಗೆ ನೋವಾಗುತ್ತೆ ಯಾಕೆ ನೀವು ಹೋದ್ರಿ ಅಂತ. ಹಂಗಂತ ಅಂದರೆ ಹಸುಗಳಿಗೆ ನೋವಾಗುತ್ತೆ, ಹಾಲು ಕುಡಿಬಾರ್ದು, ಕೋಳಿಗಳಿಗೆ ನೋವಾಗುತ್ತೆ, ಕೋಳಿನೂ ತಿನ್ನಬಾರ್ದು. ಸೊ ಇದೆಲ್ಲನೂ ಮಾಡೋಕ್ಕಾಗಲ್ಲ ಅಂದಾಗ ಇದನ್ನು ಪ್ರಶ್ನೆ ಮಾಡಬಾರ್ದು. ಇನ್ನು ಅಲ್ಲಿ ನೆಕ್ಸ್ಟ್ ಸೆಕ್ಷನ್ ಬಂದ್ಬಿಟ್ಟು ಹಸುಗಳ್ದಿತ್ತು. ಎಲ್ಲ ನಾಟಿ ನಾಟಿ ಹಸುಗಳೇ. ಎಲ್ಲ ಇದೆಲ್ಲ ನಾಟಿ ಬ್ರೀಡ್ ಅಂತ ಹೇಳ್ಬೋದು. ನೋಡೋಕ್ಕೆ ಒಂಥರ ಚಂದ. ಆಮೇಲೆ ಇವೆಲ್ಲ ನಮಗಿಂತ ಎತ್ತರವಾಗಿದ್ದಾವೆ. ಅಂದರೆ ನಮ್ಮ ತಾತಾಜಿ ಅವರೆಲ್ಲ ಸಿಕ್ಕಾಪಟ್ಟೆ ಹೈಟ್ ಇದ್ರು ಅಂತ ಅನ್ಸುತ್ತೆ. ಇವನ್ನೆಲ್ಲ ಸಾಕ್ತಿದ್ರು ಅಂದರೆ ಅವರು ಎತ್ತರವಾಗಿರ್ತಿದ್ರ ಅಥವಾ ಇವೇ ಅಷ್ಟು ಎತ್ತರನ, ಇವನ್ನ ಹೆಂಗೆ ಮೇಂಟೈನ್ ಮಾಡ್ತಿದ್ರು ಅಂತ ಅನ್ನಿಸ್ತು. ಅಲ್ಲಿ ನಂಗೆ ಒಬ್ರು ಪರಿಚಯ ಅಂದರು, ಅಂದರೆ ಅವ್ರು ನನ್ನ ರೆಕಗ್ನೈಸ್ ಮಾಡಿದ್ರು. ನಿಮ್ಮ ಚಾನಲ್ನ ನನ್ನ ವೈಫು ರೆಗ್ಯುಲರ್ ಆಗಿ ನೋಡ್ತಾರೆ, Preetham full complete pregnancy journey ಎಲ್ಲ ನಮಗೆ ಗೊತ್ತು, ನೀವು ಮಾಡೋ ರೆಸಿಪಿನೆಲ್ಲ ಟ್ರೈ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರದ್ದು ಕನ್ನಡ ಮಾಧ್ಯಮ ಅಂತ ಚಾನಲ್ ಇದೆ ಅಂತ ಹೇಳಿ ಮಾತಾಡ್ಸಿದ್ರು. ಸೊ ಖುಷಿ ಆಯಿತು. ಅಂದರೆ ಫಸ್ಟ್ ಟೈಮ್ ನನಗೆ ಒಬ್ಬರು, ಅಂದರೆ ಹುಡುಗಿರಲ್ದಲ್ಲೇ ಹುಡುಗರ ಸೆಕ್ಷನಲ್ಲಿ ಒಬ್ಬರು ಮಾತಾಡ್ಸಿದ್ದು, ಸಿಕ್ಕಾಪಟ್ಟೆ ಖುಷಿ ಆಯಿತು, ಹಿಂಗೆ ರೆಕಗ್ನೈಸ್ ಮಾಡಿದ್ರು ಅಂತ ಹೇಳಿ. ಆಮೇಲೆ ಅವ್ರ ಚಾನಲ್ ಇದೆ, ಸೊ ಅದಕ್ಕೆ ಕೃಷಿ ಮೇಳ ಬಗ್ಗೆ ಮಾತಾಡೋಕ್ಕೆ ಹೇಳಿದ್ರು. ನನಗೆ ಸ್ವಲ್ಪ ನರ್ವಸ್ ಆಯಿತು, ಯಾಕೆಂತಂದರೆ ನಾನು ಹೊರಗಡೆ ತುಂಬ ಕಮ್ಮಿ ಜನ ಜೊತೆ ಮಾತಾಡ್ತೀನಿ. ಹಾಗಾಗಿ ನನಗೆ ಏನು ಅನಿಸ್ತು ಅದನ್ನು ಒಂದು ಎರಡು ಮಾತು ಹೇಳಿದೆ. ಸೊ ಪ್ರೀತಮ್ನ ತುಂಬ ಇಷ್ಟಪಡ್ತಾಯಿದ್ರು, ಅವ್ರನ್ನೆಲ್ಲ ಮಾತಾಡಿಸಿ ಖುಷಿ ಆಯಿತು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಕೂಡ. ಅವ್ರದ್ದು ಚಾನಲ್ ಇದೆ, ಸೊ ಚೆನ್ನಾಗಿ ಗ್ರೋತ್ ಆಗಲಿ. ಅವ್ರು ನನ್ನ ಬಗ್ಗೆ ಹೇಳಿದ ಒಂದೊಂದು ಮಾತು ತುಂಬ ಖುಷಿ ಆಯಿತು. ತುಂಬ ಎಫರ್ಟ್ ಹಾಕಿ ಮಾಡಿದ್ದೀರಾ, ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿದ್ದೀರಾ ನೀವು ಅಂತ. ಅವಾಗಲೇ ನಂಗೆ ರಿಯಲೈಸ್ ಆಗಿತ್ತು ನಾನು ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿದ್ದೀನಿ ಅಂತ ಹೇಳಿ. ತುಂಬ ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you so much. ನನ್ನನ್ನು ರೆಕಗ್ನೈಸ್ ಮಾಡಿ ಅಲ್ಲಿ ಇನ್ನೂ ಒಂದು 3-4 ಜನ ನನ್ನನ್ನು ಮಾತಾಡ್ಸಿದ್ರು, ಅವ್ರಿಗೆಲ್ಲ thanks. ಆ ಟೈಮಲ್ಲಿ ನಾನು ವಿಡಿಯೋ ಆನ್ ಮಾಡಿರಲಿಲ್ಲ, ಹಾಗಾಗಿ ಆಮೇಲೆ ಕೆಲವೊಬ್ಬರಿಗೆ ಕಂಫರ್ಟ್ ಇರಲ್ಲ ವಿಡಿಯೋದಲ್ಲಿ, ಹಾಗಾಗಿ ನಾನು ಪ್ರೀತಿಯಿಂದ ಮಾತಾಡ್ಸ್ತೀನಿ. ಆಮೇಲೆ ಅವ್ರು ಬಂದು ಮಾತಾಡ್ಸಿದಂಗೆ ಆ ಖುಷಿಗೆ ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗೋದಿಲ್ಲ, ಹಾಗೆ ಮಾತಾಡ್ತಾ ಸುಮ್ಮನೆ ನಿಂತ್ಕೊಂಡ್ಬಿಡ್ತೀನಿ. ಸೊ ಎಲ್ಲರಿಗೂ thank you so much, ಇಷ್ಟೊಂದು ಪ್ರೀತಿ ಕೊಟ್ಟು ನನ್ನನ್ನು ಎಲ್ಲಾದರೂ ನೋಡಿ ರೆಕಗ್ನೈಸ್ ಮಾಡಿ ಮಾತಾಡಿಸ್ತೀರಾ ಅಂತಂದರೆ. ಸೊ ಇವತ್ತು ನಂಗೆ ಸಾರ್ಥಕ ಅಂತ ಅನಿಸುತ್ತೆ ಲೈಫು.
ತುಂಬ ತುಂಬ ಸಾರ್ಥಕ ಆಯಿತು. ಅಂದರೆ ಅವರು ಹೇಳಿದ ನನ್ಗೆ ಖುಷಿ ಆಯಿತು. ಅವ್ರು ವಿಡಿಯೋ ಮಾಡಿಕೊಂಡ್ರು, ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಿದ್ದಾರೆ, ನೀವು ಮಾತಾಡ್ತಾ ಇರೋದು, ನೀವು ಮಾಡ್ತಾ ಇರೋದು ಎಲ್ಲ ಪರ್ಫೆಕ್ಟ್ ಆಗಿದೆ, ಆರಾಮಾಗಿ ಹಿಂಗೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ಸೊ ಅದು ಒಂಥರ ನಮ್ಮನ್ನ ಮೋಟಿವೇಟ್ ಮಾಡುತ್ತೆ. Thank you so much ಅಂತ ಹೇಳ್ತೀನಿ. ಇನ್ನು ಅಲ್ಲಿಂದ ಒಂದು ಹೊಸ ಹೊಸ ಬ್ರೀಡ್ಗಳಿಂದ ಏನೇನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಸಾಧ್ಯವೋ ಅದನ್ನೆಲ್ಲನೂ ಅಲ್ಲಿ ಶೋಗಿಟ್ಟಿರ್ತಾರೆ. ಅದರೊಳಗೆ ಈ ಒಂದು ಮೊಲ, ಇದನ್ನ ನೋಡಿನೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂಥರ ಡಿಫ್ರೆಂಟಾಗಿತ್ತು ನೋಡಿ. ಹಸು ನೋಡಿದ್ರೆ ನಮಗಿಂತ ಎಷ್ಟು ಎತ್ತರವಾಗಿದೆ ಅಂತ, ಬಟ್ ಇದನ್ನು ಸಾಕೋದು ಕೂಡ ಅಷ್ಟೇ ಕಷ್ಟ ಅಂತ ಹೇಳ್ತಾರೆ. ನಾರ್ಮಲಾಗಿ ನಮ್ಮ ಅಜ್ಜಿ ತಾತ ಹತ್ರ ಎಲ್ಲ ಈ ಥರ ಹಸುಗಳನ್ನ ನಾವು ನೋಡಿದ್ವಿ ನಾವು ಚಿಕ್ಕೋರಿದ್ದಾಗ. ಇವಾಗ ಅದು ಇಲ್ಲ. ಫಸ್ಟ್ ಎಲ್ಲ ಈ ಥರ ಹಸುಗಳೇ ಇದ್ದಿದ್ದು, ನಾಟಿ ಹಸು, ಎಮ್ಮೆ ಇತ್ತು ನಮ್ಮ ಅಜ್ಜಿ ಮನೇಲಿ. ಇವಾಗಿಲ್ಲ. ಇನ್ನು ಕೊನೆ ಮೂಮೆಂಟಲ್ಲಿ ನಮ್ಮ ಮನೆಯವ್ರ ತಮ್ಮ ಸಿಕ್ಕಿದ್ರು, ಮತ್ತು ಅವ್ರ ಫ್ರೆಂಡ್ ಇಬ್ರು. ಸೊ ಅವರು ಎಲ್ಲ ಪಾಪ ಸಪ್ರೇಟಾಗಿ ಆ ಕಡೆ ಈ ಕಡೆ ಹೋಗಿ ಫೈನಲಲ್ಲಿ ಎಲ್ಲರೂ ಒಟ್ಟಿಗೆ ಸಿಕ್ಕಿ ಅವ್ರನ್ನ ಅಲ್ಲಿಗೆ ಡ್ರಾಪ್ ಮಾಡಿ ನಾವು ಮನೆಗೆ ಹೊರಟ್ವಿ.
ಎಲ್ಲಿ ಅಲ್ಲಿ ಉಲ್ಟಾ ಹೋಗ್ಬಾರ್ದು.
ಆ ಕಡೆಯಿಂದ ಬೇರೆ ಸೌಂಡ್ ಬರುತ್ತೆ ಏನೋ ಅಂತ.
ನೀರಲ್ಲೇ.
ಸಖತ್ತಾಯ್ತಲ್ಲ?
ಇನ್ನೊಂದು ಕಡೆ ಗೊತ್ತೈತೆ. ಬುದ್ಧಿವಂತ ನೀನು, ಬುದ್ಧಿವಂತಲ್ಲ ಬುದ್ಧಿವಂತ.
ನೀನು ಊದು, ನೀನು ಊದು,
ಪ್ರೀತು,
ಊದು ಮಗ್ನೆ. ಫೋನು ಫೋನು.
ಜೋರ್ ಕೂದು.
ಇನ್ನೊಂದು ಮರದ್ದೇ ಒಂದಿತ್ತು, ಅದ್ರೊಳಗೆ ಮೂರ್ ತರ ಪಕ್ಷಿ ಸೌಂಡ್ ಮಾಡ್ತಾ ಇತ್ತು, ಅದು ಚೆನ್ನಾಗಿತ್ತು.
ಅದು ಇನ್ನೂ ಕಾಸ್ಟ್ಲಿ, 150 ಅದು.
ಹೌದಾ?
ಅದ್ ಮರದಲ್ವಾ, ಅದಕ್ಕೆ ಇದು ಮಣ್ಣಿಂದು. ಕಚ್ಕೊಂಡ್ ತಿಂದ್ಬಿಟ್ಟು ಯಾಕಂದ್ರೆ ಉಡ್ಡ ಅದು ಮರದ ಬೇರೆ ಅಲ್ಲ, ಮಣ್ಣಿಂದು.
ಓಕೆ.
ನೀರೆಲ್ಲ ಆಚೆ ಬರಂಗ್ ಗೊತ್ತೀಯ ಸುಮ್ನೆ.
ಅಷ್ಟು ಜೋರಾಗಿ.
ಹೆಂಗಿದೆ? ಇನ್ನು ಬೆಳಗ್ಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ತಿಂದಿದ್ದಕ್ಕೆ ಸಂಜೆ ತನಕ ಯಾರಿಗೂ ಏನೂ ಇರಲಿಲ್ಲ. ನಾವು ತೊಗೊಂಡೋಗಿದ್ದ ನೀರು ಖಾಲಿ ಆಗಿಬಿಟ್ಟಿತ್ತು. ಸೊ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು, ಹೊಟ್ಟೆಗೆ ಏನಾದರೂ ಬೇಕು ಅಂತ ಅನಿಸ್ಬಿಡ್ತು. ಹಾಗಾಗಿ ಮತ್ತೆ ಹೋಟೆಲ್ಗೆ ಹೋಗಿ ಊಟ ಮಾಡಿ ಮನೆಗೆ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಹೋಗಿ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಊಟ ಮಾಡಿ ಮನೆಗೆ ಹೊರಟ್ವಿ. ಅವ್ರ ತಮ್ಮನೂ ಕೂಡ ಹಾಗೆ ಊರಿಗೆ ಹೊರಟ್ರು. ಸೊ ಇವತ್ತಿನ vlog ಇಷ್ಟ ಆಗಿತ್ತು, ಈ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಿಗ್ತೀನಿ ನೆಕ್ಸ್ಟ್ vlog ಲ್ಲಿ. Take care, bye.